Hubballi town police ಠಾಣೆ ಎದುರುಗಡೆ ಹಿಂದೂ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಈ ವೇಳೆ ವಿರೋಧ ಪಕ್ಷದ ನಾಯಕ ಆ‌ರ್ ಅಶೋಕ್ ನೇತೃತ್ವದಲ್ಲಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಯತ್ನಿಸಿ ಇನ್ನು ಟೈರ್ಗೆ ಬೆಂಕಿ ಹಚ್ಚಿದ ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪೊಲೀಸರು ಆ‌ರ್ ಅಶೋಕ್, ಶಾಸಕರಾದ ಮಹೇಶ್ ತೆಂಗಿನಕಾಯಿ ಹಾಗೂ ಅರವಿಂದ್ ಬೆಲ್ಲದರನ್ನ ವಶಕ್ಕೆ ಪಡೆದು ಹರಸಾಹಸ ಪಟ್ಟಿದ್ದಾರೆ. ಇನ್ನು ಈ ನಡುವೆ ಪೊಲೀಸರ ಜೊತೆ ವಾಗ್ವಾದಕ್ಕೆ ಬಿದ್ದಂಥ ಕಾರ್ಯಕರ್ತರು ಠಾಣೆಯ ಎದುರು ಹೈ ಡ್ರಾಮವನ್ನೇ ಸೃಷ್ಟಿಸಿದ್ದಾರೆ. ಇದೇ ವೇಳೆ ಮಹಿಳಾ ಘಟಕದ ಮಹಿಳಾ ಕಾರ್ಯಕರ್ತರನ್ನು ವಶಕ್ಕೆ ಪಡೆದ ಪೊಲೀಸರು ಎಲ್ಲ ನಾಗರಿಕರನ್ನು ಮತ್ತು ಕಾರ್ಯಕರ್ತರನ್ನು ಬಸ್ನಲ್ಲಿ ಹೊಸ ಸಿಆರ್ ಗ್ರೌಂಡ್ಗೆ ಕರೆದುಕೊಂಡು ಹೋಗಿದ್ದಾರೆ.
ವಿರೋಧ ಪಕ್ಷದ ನಾಯಕರಾದಂಥ ಆ‌ರ್ ಅಶೋಕ್ ಅವರು
ವಿರೋಧ ಪಕ್ಷದ ನಾಯಕ ಆ‌ರ್ ಅಶೋಕ್ ಅವರಿಗೆ ಹರಿಪ್ರಸಾದ್ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಕೇಳಿದ್ದೇ ತಡ, ಆ ನಡುವೆ ಆಕ್ರೋಶದಿಂದ ಮಾತನಾಡಿದ ವಿಪಕ್ಷ ಉಪನಾಯಕ ಅರವಿಂದ ಬೆಲ್ಲದ, ಗೋಧ್ರಾದಲ್ಲಿ ರಾಮಭಕ್ತರನ್ನು ಸುಟ್ಟವರು ಯಾರು? ಗೋಧ್ರಾದಲ್ಲಿ ಸುಟ್ಟವರು ಮುಸ್ಲಿಮರು. ಗೋಧ್ರಾ ಮಾಡಿದಂತೆ ಮಾಡ್ತೇನೆ ಎಂದರೆ ಏನು, ಹಿಂದೂಗಳನ್ನು ಸುಡ್ತೀರಾ ಎಂದು ಹುಬ್ಬಳ್ಳಿಯಲ್ಲಿ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್ ಕಿಡಿಕಾರಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಶಾಸಕ ಅರವಿಂದ ಬೆಲ್ಲದ್ ಅವರು, ಕಾಂಗ್ರೆಸ್ ನಾಯಕರೇ, ನಿಮಗೆ ಕೇವಲ ಮುಸ್ಲಿಮರ ಮತ ಅಷ್ಟೇ ಬೇಕಾ? ಇನ್ನು ಮುಸ್ಲಿಮರಷ್ಟೇ ನಿಮಗೆ ಮತ ಹಾಕ್ತಾರಾ? ಇನ್ನು ಹುಬ್ಬಳ್ಳಿ ಕೇಸ್ ಪ್ರಕರಣ ರೌಡಿ ಶೀಟರ್ ಇದ್ದರೆ ಮೊದಲು ಹಿಡಿಯಬೇಕಿತ್ತು. ಅಶೋಕ್ ಸಿಂಘಾಲ್ ಇದ್ದಾಗಿನ ಕೇಸ್ ಅದು, ನಿಜವಾದ ಕೇಸ್ ಇದ್ದರೆ ಹಿಡಿಯಬೇಕಿತ್ತು ಎಂದರು.
ಪ್ರತಿಭಟನಾ ನಿರತ ಕಾರ್ಯಕರ್ತರನ್ನ.
ಸ್ವಲ್ಪ ಸರಿ.